ನಾವು ಜಲಜೀವನ್ ಮಿಷನ್ ತಗೊಂಡಾದ್ಮೇಲೆ ಎಲ್ಲ ಕಡೆ ರಸ್ತೆಗಳು ಎಲ್ಲ ಕೆಟ್ಟೋಗಿತ್ತು. ಹಾಗಾಗಿ ನಮ್ಮ UADF urban infrastructure development fund ಅದರ ಅಡಿನಲ್ಲಿ ನಾವು ಸುಮಾರು 47 ಕೋಟಿಗೂ ಹೆಚ್ಚು ಕೆಲಸ ಈ ಭಾಗದಲ್ಲಿ ತಗೊಂಡಿದ್ವಿ. ಅದರಲ್ಲಿ ಸುಮಾರು 2-3 ರಸ್ತೆಗಳು ಈಗಾಗಲೇ ಸುಮಾರು ರಸ್ತೆಗಳೆಲ್ಲ ಮಾಡಿದ್ದಾರೆ, ಈಗೆಲ್ಲ ಕಾಂಕ್ರೀಟ್ ಹಾಕಿದ್ದಾರೆ. ಅದ್ರ ಜೊತೆಗೆ ಶ್ರೀರಾಮ ದೇವರ ರಥೋತ್ಸವದ ಪ್ರಯುಕ್ತ ವಿಶೇಷವಾಗಿ ನಾವು ಈ MG road ಮತ್ತು ಇಲ್ಲಿಂದ ರಾಮರಥ ಯಾವ ರೀತಿ ಯಾವ ಹಾದಿಲಿ ಸಾಗ್ತದೋ ಆ ಹಾದಿನಲ್ಲಿ ನಾವು ಟಾರ್ನ ಒಂದು ವ್ಯವಸ್ಥೆ ಮಾಡಿ ರಸ್ತೆ ರಥೋತ್ಸವ ಸುಗಮವಾಗಿ ನಡೆಯಲಿದ್ದಕ್ಕೆ ಅನುಕೂಲ ಮಾಡೋದಕ್ಕೆ ನಾವು ಒಂದು ವಾಟರ್ ಬೋರ್ಡ್ನವ್ರನ್ನೆಲ್ಲ ಜೊತೆ ಸೇರಿಸ್ಕೊಂಡು ನಾವು ಒಂದು ಸೂಚನೆ ಕೊಟ್ಟಿದ್ವಿ. ಅದರ ಪ್ರಯುಕ್ತ ಇವತ್ತು ಅದು ಕೆಲಸ ಕೂಡ ಮಾಡ್ತಾ ಇದ್ದಾರೆ. ಮತ್ತು ಇನ್ನು ಸೀರಳ್ಳ ಅಲ್ಲೂ ಕೂಡ ಹೋಗೋಣ. ಈಗ ನಾವು ಇದ್ರದ್ದು ಆ ಭಾಗದಲ್ಲಿ ನಮ್ಮ 20ನೇ ವಾರ್ಡು, ನಮ್ಮ ಉಪಾಧ್ಯಕ್ಷರ ವಾರ್ಡ್ನಲ್ಲಿ ಮತ್ತು ಆ ಭಾಗದಲ್ಲಿ ಸೀರಳ್ಳ ಏನು ನಾವು ಮೊನ್ನೆ ಬಕ್ಷಿಕೆರೆ ಹೊಡೆದಾದ್ಮೇಲೆ ಏನು ನೀರೆಲ್ಲ ತುಂಬಿ ಫ್ಲಡ್ಡು ನೆರೆ ಹಾವಳಿ ಆಗಿತ್ತೋ ಆ ಪ್ರದೇಶದಲ್ಲೂ ಕೂಡ ನಾವು ಗಣನೀಯ ಪ್ರಮಾಣದಲ್ಲಿ ಕಾಮಗಾರಿಗಳನ್ನು ಕೈಗೆತ್ತಿಕೊಂಡಿದ್ದೇವೆ. ಈ ಒಂದು ನಮಗೆ ಕಳೆದ ಬಾರಿ ನಮ್ಮ DCM ಅವರಾದಂಥ dkshivakumar ಸಾಹೇಬರು ಒಂದು ಮಾತನ್ನು ಕೊಟ್ಟಿದ್ದರು, ರಾಮನಗರವನ್ನು ಸಮಗ್ರವಾಗಿ ಅಭಿವೃದ್ಧಿ ಮಾಡ್ತೀವಿ ಅಂತ. ಆ ನಿಟ್ಟಿನಲ್ಲಿ ನಮ್ಮ ಮಾಜಿ ಸಂಸತ್ ಸದಸ್ಯರಾದಂಥ dksuresh ಅವರು, ನಮ್ಮ ಶಾಸಕರಾದಂಥ ಇಕ್ಬಾಲ್ ಹುಸೇನ್ ಅವರು ಎಲ್ಲರೂ ಕೂಡ ಸಹಕಾರವನ್ನು ಕೊಟ್ಟು ಈ ರೀತಿಯ ಒಂದು ನಾವು ಗಣನೀಯ ಪ್ರಮಾಣದಲ್ಲಿ ನಾವು ಕಾಮಗಾರಿಗಳನ್ನು ಕೈಗೆತ್ತಿಕೊಂಡಿದ್ದೀವಿ. ಹಾಗಾಗಿ ನಾವು ಅದನ್ನ ವೀಕ್ಷಣೆ ಮಾಡ್ಕೊಂಡು ಹೋಗ್ತೀವಿ.